ಕಲವ ಇಲ್ಲೇ ತಗೊಂಡ್ಬಿಡೋಣ. ಎಲ್ಲ ಕಾಯಿಪಲ್ಲೆನೂ ಇಲ್ಲೇ ಅದ ನೋಡು. ಬದ್ನಿಕಾಯಿ ಅದಾವು, ಚಪ್ರನ್ ಅದಾವು, ಬೀನ್ಸ್ ಅದಾವು, ನುಗ್ಗಿಕಾಯಿ ಅದಾವು, ಆಲೂಗಡ್ಡೆ ಅದಾವು, ಎಲ್ಲ ಇಲ್ಲೇ ಅದಾವ ತಗೋರಿವ. ಒಂದ್ ಅಂಗಡಿಯಾಗ ತಗೊಂಡ್ಬಿಡೋಣಂತ. ಹ್ಞೂ ಆತ್ ತಗೋರ ಪಾರಕ, ಇಲ್ಲೇ ತಗೊಂಡ್ಬಿಡೋಣಂತ. ಎಲ್ಲ ಅದಾವ ಇಲ್ಲಿ, ಮತ್ತೆಲ್ಲ ಅಡ್ಡಾಡ್ಕೊಂತ ಹೋಗು ತಗೋರಿವ ಬಿಸ್ಲಾಗ. ಹ್ಮ್ ಎಲ್ಲ ತಗೊಂಡ್ಬಿಡೋಣ. ಎಲ್ಲಾರು ಒಂದೇ ರೇಟ ಕೊಡ್ತಾರೆ, ಮತ್ತೆಲ್ಲ ಅಡ್ಡಾಡ್ಕೊಂತ ಹೋಗುದು. ಇಲ್ಲೇ ತಗೊಂಡ್ಬಿಡೋಣ ತಗೋ. ಸೋಗ್ಲಾಡಿ ಏನೇನ್ ಬೇಕು ನೋಡದ ನಿನಗ ಈಗ ತಗೊಂಡ್ಬಿಡು. ಮತ್ತೆ ಹಿಂದಗಡೆ ಅದಿಲ್ರಿ ಇದಿಲ್ರಿ ಅನ್ನೋಕ್ ಹೋಗ್ಬೇಡ. ಎಲ್ಲ ಕಾಯಿಪಲ್ಲೆನೂ ಒಂದ ಕಡೆ ಅದಾವು, ಇಲ್ಲೇ ತಗೊಂಡ್ಬಿಡು. ಬದ್ನಿಕಾಯಿ ನೋಡ್ದ ಇಂಥ ಚಲೋ ಕಾಣಕತ್ತಾವ, ಎಳೆ ಎಳೆ ಅದಾವು, ಆರಿಸ್ಕೋ, ಚಲೋ ತಗೊಂಡ ಹೋಗ್ಬಿಡುನಂತ. ಹೂನ ಪಾರಕ ಎಷ್ಟ್ ಚಂದ ಕಾಣಕತ್ತಾವ ನೋಡವು. ಆ ಬದ್ನಿಕಾಯಿ ನೋಡಿರನ ಎನಗಾಯ ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ಬೇಕನ್ಸಾಕತ್ತೈತಿ. ಎಂತ ಚಲೋ ಅದ ನೋಡ, ಇಲ್ಲೇ ತಗೊಂಡ್ ಹೋಗ್ಬಿಡು ತಗೋ ಒಂದೊಂದ್ ಕೆಜಿ ಎಲ್ಲಾನು. ಯವ್ವ ಅತ್ಯಾರ, ಇಲ್ಲಿ ರೀ, ಇಲ್ಲಿ ತಗೊಳುದು ಬ್ಯಾಡ ಅಂದ್ರ ಬ್ಯಾಡ್ರಿ ಅತ್ಯಾರ. ಯಾಕ ಎಂತ ಚಲೋ ಅದ ನೋಡು ಕಾಯಿಪಲ್ಲೆ, ನೋಡ್ಯಾರ ನೋಡವ್ನ ಎಂತ ಚಲೋ ಅದಾವು, ಇಲ್ಲೇ ತಗೊಂಡ್ ಹೋಗುನ್ ತಗೋ. ಮತ್ತೆಲ್ಲ ಅಡ್ಡಾಡ್ಕೊಂತ ಹೊಕ್ಕಿ, ಎಲ್ಲಾರು ಒಂದೇ ರೇಟ ಕೊಡ್ತಾರ ಅವ್ರು. ಈ ಬಿಸ್ಲಾಗ ಅಡ್ಡಾಡೋದ್ರಾಗ ಸಾಕಾಗಿ ಹೋಗತಿ, ಇಲ್ಲೇ ತಗೊಂಡ್ಬಿಡು. ಅಲ್ರಿ ಅತ್ಯಾರ, ನಿಮಗೆ ಏನಾರ ಒಂದಿಟ್ಟು ಗೊತ್ತಾಕತೆ ಇಲ್ಲ ಕಾಯಿಪಲ್ಲೆ ಎಂತಲ್ ತಗೋಬೇಕು ಎಂತಲ್ಲಿಲ್ಲ ಅನ್ನೋದು? ಅಲ್ರಿ ಇಷ್ಟು ವಯಸ್ಸಾತ್ರಿ ಅತ್ಯಾರ, ನಿಮಗೆ ಏನ್ ಗೊತ್ತಾ ಇಲ್ಲ ಬಿಡ್ರಿ ಹೆಂಗ್ ಬಾಳೆ ಮಾಡ್ಬೇಕು ಅನ್ನೋದು. ಇಂಥ ದೊಡ್ಡ ಅಂಗಡಿಗೆ ಬಂದು ನಿಂತ್ರೆ ಎಷ್ಟು ದೊಡ್ಡ ಅಂಗಡಿ ಇರ್ತದಲ್ರಿ ಅತ್ಯಾರ, ಅಷ್ಟು ದೊಡ್ಡ ರೇಟ್ ಹೇಳ್ತಾರ್ರಿ ಅವ್ರು. ಹಾ ಕಾಯಿಪಲ್ಲೆ ಚಲೋ ಚಲೋ ಚಂದ ಚಂದ ಕಾಣುವಂಗ ಮುಂದೆ ಇಟ್ಟಿರ್ತಾರ್ರಿ, ಅದಕ್ಕೆ ಅದಕ್ಕೆ ತಕ್ಕಂಗ ದೊಡ್ಡ ರೇಟ ಹೇಳ್ತಾರ್ರಿ ಅವ್ರು. ಅದೇನ ಅಂತಾರಲ್ಲ, ಇಡೀ ಒಂದ್ ತಿಂಗಳು ಸಂತಿ ಮಾಡುದಿಲ್ಲ ಈ ಕೈಪಲ್ಯಕ್ಕೆ ಕೊಡ್ದಕತ್ರಿ ಅತ್ಯಾರ. ಬ್ಯಾಡ ಅಂದ್ರೆ ಬ್ಯಾಡ್ರಿ ಅತ್ಯಾರ, ಇಲ್ಲಿ ಬರ್ರಿ ಬೇರೆ ಕಡೆ ಹೋಗುಣಂತ. ಅಲ್ಲೇ ಸೌಜನ್ಯ ಎಂತ ಚಲೋ ಅದಾವೆ ವಾ ಇಲ್ಲಿ ಕೈಪಲ್ಲೆ, ಇಲ್ಲೇ ತಗೊಂಡ್ ಹೋಗು ನಡಿ, ಎಲ್ಲ ಅಡ್ಡಾಡ್ಕೊಂತ ಹೋಗುದು. ಹ್ಮ್ ಬಿಸಿಲು ನೋಡಿದನೆ ಇಂತ ಅದ್ರಾಗ ಅಡ್ಡಾಡ್ಕೊಂತ ಹೋಗ್ಬಿಟ್ಲೆ ಮುಗದ ಹೊಕ್ಕತ್ ನಮ್ ಕತಿ. ಇಲ್ಲೇ ತಗೋ, ಎಲ್ಲ ಒಂದೊಂದ್ ಕೆಜಿ ತಗೊಂಡ ಹೋಗ್ಬಿಡು ನಡಿ ಮನಿಗೆ. ಹೊತ್ತಕತೆ ಹೇಳುದ್ ಕೇಳು. ಹ್ಮ್ ಸುಳ್ಳೆ ಅಡ್ಡಾಡ್ಕೊಂತ ನಿಂದ್ರುದು ಹೊತ್ತಾಗುದಿಲ್ಲ ನಾ ಮನಿಗೆ ಹೋಗಿ, ಇಲ್ಲೇ ತಗೊಂಡ ಲಘು ಲಘು ಹೋಗು ನಡಿ ಮನಿಗೆ. ಅಲ್ರಿ ಅತ್ಯಾರ, ಅಷ್ಟೇ ಯಾಕೆ ಅರ್ಜೆಂಟ್ ಮಾಡಕತ್ತೀರಿ ನೀವು ಮನಿಗೆ ಹೋಗಕ? ಹೊತ್ತಕತೆ ಹೊತ್ತಕತೆ ಕೈಪಲ್ಲೆ ತರಾಕ್ ಬಂದೇವ್ರಿ, ಮುಂದಕ್ಕೆ ಹೋಗಿ ತಗೊಂಡ್ ಹೋಗುಣಂತ. ಏನ್ ದೊಡ್ಡ ಏನ್ ಬಿಸ್ನೆಸ್ ಮಾಡ್ತಾರ ಇವ್ರು, ಒಂದೊಂದು ಕ್ಷಣನೂ ಇಂಪಾರ್ಟೆಂಟ್ ಇವ್ರಿಗೆ ಅನ್ನರಂಗ ಹತ್ತಕತೆ ಹತ್ತಕತೆ. ಆ ಬಿಸ್ನೆಸ್ ಮ್ಯಾನ್ ಅಂಬಾನಿ ಫ್ಯಾಮಿಲಿ ಯಾರು ಮಾಡುದಿಲ್ರಿ ಅತ್ಯಾರ ನಿಮ್ಮಂಗ ಅರ್ಜೆಂಟ್ ಅರ್ಜೆಂಟ್ ಏನ್ ಲೇಟ್ ಆಕತ್ತಂತವ್ರು. ಮನಿಗೆ ಹೋಗಿ ಏನ್ ಗಣಂದರಿ ಕೆಲಸ ಕಡ್ದು ಕಟ್ಟಿ ಹಾಕ್ತಾರ ಅನ್ನರಂಗ ಹೊತ್ತಕತ್ ಹೊತ್ತಕತೆ. ಇಲ್ಲಿ ಕೈಪಲ್ಲೆ ತಗೊಂಡಿವಂದ್ರ ಏನೇ ಇಲ್ಲ ಅಂದ್ರು ಅತ್ಯಾರ ಒಂದ್ ಕೆಜಿಗೆ ಒಂದ್ ಎರಡರಿಂದ ಮೂರು ರೂಪಾಯಿ ಹೆಚ್ಚಿಗೆ ಹೇಳ್ತಾರೆ ಇವ್ರಿಗೆ. ಈಗ ನಾವ್ ಒಂದು ಹತ್ತು ಕೆಜಿ ಕೈಪಲ್ಲೆ ತಗೊಂಡೆ ಅಂತ ತಿಳ್ಕೊರಿ, ಹತ್ತು ತರ ಹಾ ಎಷ್ಟು ರೂಪಾಯಿ ಆತ್ರಿ? ಎರಡು ರೂಪಾಯಿ ಹಿಡಿದ್ರು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಆತ್ರಿ ಅತ್ಯಾರ. ಅದೇ ರೊಕ್ಕದಾಗ ಇನ್ನೊಂದು ಕೆಜಿ ಮತ್ತೊಂದು ಏನಾರ ಬರ್ತೈತೆ, ಇನ್ನೊಂದು ವೆರೈಟಿ ತಿನ್ನೋದಕ್ಕತ್ತೆ. ಹಾ ಲೆಕ್ಕ ಹಾಕ್ರಿ ನೀವು. ಅದ್ರಾಗ ಇವ್ರಿಗೆ ಬಿಡ್ರಿಪ್ಪ ಒಂದ್ ರೂಪಾಯಿ ಎರಡು ರೂಪಾಯಿ ಅಂದ್ರೆ ಹ್ಮ್ ಹ್ಮ್ ಒಂದ್ ರೂಪಾಯಿ ಬಿಡುದಿಲ್ರಿ ಇವ್ರ. ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರೆ ನಡ್ರಿ ಮುಂದಕ್ಕಂತಾರ. ಹಾ ಅದೇ ನಾಲ್ಕು ಹೆಜ್ಜೆ ನಾವ ಮುಂದಕ್ಕೆ ಹೋಗಿ ತಗೊಂಡಿವಿ ಅಂದ್ರೆ ಇದಕ್ಕಿಂತ ಸವಿ ಕೊಡ್ತಾರ ಎತ್ಯಾರ. ಇಲ್ಲಿ ಬ್ಯಾಡ ಅಂದ್ರೆ ಬ್ಯಾಡ್ರಿ ಎತ್ಯಾರ, ಮುಂದಕ್ಕೆ ಹೋಗಿ ನೋಡೋಣ ಬರ್ರಿ. ಪಾರಕ ಏನ ಇದು ನಿನ್ ಸೊಸಿ ಲೆಕ್ಕಾಚಾರ ಇಲ್ಲೂ ಚಲೋ ಮಾಡಿಳಲ್ಲೇ ವಾಯ್ಕಿ. ಹ್ಞೂ ಲೇಕಲ್ಲವ, ಬ್ಯಾಡ ಅಂದ್ರು ನನ್ನ ಬೆನ್ನ ಹತ್ತಿ ಬಂದ್ಲು, ಈಗ ನೋಡ್ ತಲಿ ತಿನ್ನಾಕತ್ಲ. ಇನ್ನ ಎಷ್ಟ್ ಅಂಗಡಿ ಅಡ್ಡಾಡ್ತಾಳ ಏನ? ನಡಿ ನಡಿ, ಮತ್ತ ಬೆನ್ನಿಗೆ ಹತ್ತಿದ ಬೇತಾಳದಂಗ ಜೋಡ್ ಮಾಡ್ಕೊಂಡ ಬಂದಿ, ಮತ್ತ ಹೇಳ್ದಂಗ ಕೇಳುದೀಗ ನಮ್ಮನ್ ತಗೊಳಕು ಬಿಡುದಿಲ್ಲ, ತಾನು ತಗೊಳುದಿಲ್ಲ. ಏನಂತ ತಲಿ ತಿಂತಾಳ ಏನ? ನಡಿ ಮತ್ ನೋಡುನ. ಹೆಂಗ್ ಬೇಕು ಗಜ್ರಿ? ಇಪ್ಪತ್ತು ರೂಪಾಯಿ ಪಾವ್ ಕಿಲೋ ಕೊಟ್ಟನ, ಅರ್ಧ ಕಿಲೋ ತಗೋ, ಮೂವತ್ತೈದು ರೂಪಾಯಿ ಕೊಡ್ತಾನ ನೋಡು. ಬದ್ನಿಕಾಯಿ ಹೆಂಗ? ಮೂವತ್ತು ರೂಪಾಯಿ ಅರ್ಧ ಕಿಲೋ ನೋಡು. ಬೀನ್ಸ್ ಹದಿನೈದು ರೂಪಾಯಿ ಪಾವ್ ಕಿಲೋ. ಟಮಾಟೆ ಹೆಂಗ? ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ. ಸೌತಿಕಾಯಿ? ಏ ಯವ್ವ, ನಿನಗೇನ್ ಬೇಕು ಅದನ್ ಕೇಳು. ಏನ್ ಎಲ್ಲಾನು ಅದ್ ಹೆಂಗ ಇದ್ ಹೆಂಗ ಅಂತೇಳಿ ಇದ್ದಿದ್ ಕೈಪಲ್ಲೆ ಎಲ್ಲ ಕೇಳ್ಕೊಂತ ನಿಂತಿಲ್ಲ. ಏನ್ ಬೇಕು ನಿನಗ ಅದನ್ನ ಕೇಳಿ ಹೇಳ್ತಾನಂತ.
ಅಯ್ಯ, ಕೇಳಿದ್ರೆ ಹಂಗ್ಯಾಕ್ ಮಾಡ್ತೀವಿ? ಮತ್ತೆ ಕೈಪಲ್ಲೆ ಮಾರಾಕ್ ಕುಂತಿ, ರೇಟ್ ಹೇಳಾರ್ದ ಹೆಂಗ ನೀನು? ಕೇಳ್ದಾಗ ಹೇಳ್ಬೇಕು. ಹೌದಾ ತಂಗಿ, ಕೈಪಲ್ಲೆ ಮಾರಾಕ ಕುಂತ ನಾನು. ನೀ ಏನ್ ಎಲ್ಲಾ ಕುಡ್ದು ರೇಟ್ ಕೇಳಾಕತ್ತಿಲ್ಲ, ನಿನಗೇನ್ ಬೇಕು ಹೇಳು, ನನಗೂ ಹೇಳಿ ಹೇಳಿ ಸಾಕಾತ. ಬಾಳ ತುಟ್ಟಿ ಹೇಳಾಕತ್ತಿ ಬಿಡ ನೀನು. ಎಲ್ಲಾನು ಏನ್ ಐತಿಲ್ಲ ಅದು ಕಟ್ಟ. ಮೂವತ್ತು ರೂಪಾಯಿ ಅರ್ಧ ಕಿಲೋ, ಇಪ್ಪತ್ತು ರೂಪಾಯಿ ಪಾವು ಕಿಲೋ, ಇಷ್ಟು ತುಟ್ಟೆ? ಅಯ್ಯ, ಮತ್ತೆ ರೇಟ್ ಇದ್ದಿದ್ ಬಿಟ್ಟು ರೇಟ್ ಇಲ್ದಾರ್ದ ಹೇಳ್ತೇವನ? ಮಾರ್ಕೆಟ್ ವಾ ತಂಗಿ ಇದು, ಕೈಪಲ್ಲೆ ತುಟ್ಟಿ ಆಗೈತಿ. ಅಲ್ವೇ, ನೀ ಇಟ್ಟು ತುಟ್ಟಿ ಹೇಳಿರೇನ್ ತಗೋಬೇಕು ಬ್ಯಾಡ್ಬೇಕು? ಹಂಗೆ ನೋಡ್ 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 ಹೋಗ್ಬೇಕು ನಾವು ಕೈಪಲ್ಲೆ. ಏನು ರೇಟ್ ಹೇಳೋದು ಹೇಳ್ತೀವ? ಎಲ್ಲಾನು ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ ಹಿಂಗ ಹೇಳಿರ. ಪಾರಕ್ಕ, ಏನೈತ್ ನಿನ್ ಸುಸಿ ಜಗಳ ಗಿಗಳ ತೆಗೆದು ಗಿಡದಾಳ? ನಡಿಯೇವಾ ಹೋಗುನ್ ಮುಂದ. ಇವ ಮತ್ತ ಮಾರ್ಕೆಟ್ನಾರ ಎಲ್ಲಾರು ಕೈಪಲ್ಲೆ ಅಂಗಡಿಯಾರೆಲ್ಲಾರು ಸೇರಿ ಹೊಡೆದ್ ಗಿಡದಾರ. ಪಾರಕ್ಕ, ಹೆಂಗ್ ಮಾತಾಡಕತ್ತಾಳ ನೋಡಕಿ. ಈಗೇನು ತಗೋತೀಯ ವಲ್ಲೆ ನೀನು? ತಗೋತಿದ್ರ ತಗೋ, ಇಲ್ಲ ಅಂದ್ರ ಮುಂದಕ್ಕೆ ಹೋಗ್ಯವ, ನನಗ ಮತ್ತೆ ಗಿರಾಕಿಗಳು ಬರ್ತಾವು. ಅಲ್ವೇ, ನೀ ಕೊಡು ರೇಟ್ ಹೇಳಿರ ತಗೋಬೋದು. ಏನು ನೀ ಇಷ್ಟು ಹೇಳಕತ್ತಿಯಲ್ಲ? ನೀ ಹೇಳ್ದಟ್ಟ ಕೊಟ್ಟು ತಗೊಳುದ ನಾವು? ಏವ ತಂಗಿ, ತಗೋತಿದ್ರ ತಗೋ, ಇಲ್ಲ ಅಂದ್ರ ಮುಂದಕ್ಕೆ ಹೋಗತ್ತಾಗ. ಸುಳ್ಳ ನಾನು ಕೂಡ ತಲೆ ಹಿಡ್ಸ್ಕೊಂಡು ನಿಂದ್ರಬೇಡಿಲಿ, ಗಿರಾಕಿಗಳು ಬರ್ತಾವ, ಅವ್ನ ಕೆಡಿಸಿಡ್ತೀನಿ ನೀನು. ಏನೋ ಒಂದ್ ರೂಪಾಯಿ ಎರಡು ರೂಪಾಯಿ ಬೀಡ್ವಿ ಅಂದ್ರ ಬಿಡ್ಬೋದು. ನೀ ಏನ್ ಬಾಯಿಗೆ ಬಂದಂಗ ಮಾತಾಡಕತ್ತಿಯಲ್ಲ? ಯಾಕ ಕೈಪಲ್ಲೆ ಯಾಕೆ ಬಂದಿ? ಏನ್ ಜಗಳ ಮಾಡಕ್ ಬಂದಿಯ? ಜಗಳ ಸಿಕ್ಕಿಲ್ಲ ನಿನಗೆ ಮುಂಜಾನೆದ್ದ? ಅಷ್ಟಿದ್ರ ಹೋಗಿ ನೀ ಮತ್ತೆ ಕೂಡ ಜಗಳ ತೆಗಿ, ಇಲ್ಲಿ ಯಾಕೆ ಬಂದಿ ಜಗಳ ತೆಗ್ಯಾಕ? ಅಯ್ಯ, ಹಂಗ್ಯಾಕ್ ಮಾತಾಡ್ತೀವಿ? ಏನ್ ನೀ ಒಬ್ಬಕ್ಕೆ ಹಚ್ಚಿನ ಕೈಪಲ್ಯ ಮಾರ್ಕೆಟ್ನ್ಯಾಗ? ಮತ್ತದ ತಗೋ ಅಂಗಡಿ ಹೊಕ್ಕೆ ನಾವು ಮುಂದಕ್ಕೆ. ಏನ್ ಎಟ್ಟು ತುಟ್ಟಿ ಹೇಳ್ತಾಳ ನೋಡವ್ನು, ಈಕೆ ಹಚ್ಚಾಳ, ಒಬ್ಬಕ್ಕೆ ಏನಾರಂಗ್ ಮಾಡ್ತಾ. ಬರತ್ಯಾರ ಮುಂದ್ ಹಚ್ಚಾರಲ್ಲಿ ಹೋಗುನಂತ. ಈಕೆ ಅಂತ ಯಾಕೆ ತಗೋದು ಇಷ್ಟು ಮಾತಾಡ್ಸ್ಕೊಂಡು ಈಕಿ ಕಡೆ? ಪರಕ, ನನಗೆ ಗೊತ್ತಾತ್ ಬಿಡ, ನಿನ್ ಸೊಸೆ ಏನ್ ಕೈಪಲ್ಲೆ ತಗೋಕ್ ಬಂದಿಲ್ಲ ಇವತ್ತ, ನಮ್ಮನ್ ಯಾರ್ದಾರ ಕಡೆ ಹೊಡಸಾಕ ಬಂದಾಳಕಿ. ಏನೇ ಇವ ಎಲ್ಲಾರು ಕೂಡ ಜಗಳ ತಕೊಂತ ಹೊಂಟ್ಲಲ್ಲ. ಇವ ಎಂತ ಜಿಪುನ್ ಸೊಸೆ ಅದಾಳ ಪರಕ ನಿನಗ. ಏನ ಇಪ್ಪತ್ತು ರೂಪಾಯಿ ಪಾಕಿಲ್ಲನ? ಅಯ್ಯೋ ಯಪ್ಪ, ಇಟ್ಟು ಹೇಳಿ ರೇಟ್ ಕೊಡುದ ನಿನಗ? ಏನ್ ಕೈಪಲ್ಲೆ ಕೊಡಕತ್ತಿ, ಏನ್ ಬಂಗಾರ ತೂಕಿ ಕೊಡಕತ್ತಿ ನೀನು? ಏ ಬೇ, ನೀವು ಆಕಿ ಕೂಡ ಬಂದಾರನ? ಸರಿ ಬೇ, ಗಿರಾಕ್ ಬರ್ತಾನ ನನಗೆ ಮುಂದೆ ಮುಂದಾಟ್ರಿ ನೀವು. ಅಲ್ಲವ, ಮತ್ತೆ ಯಾರ್ದ ಕೂಡ ಜಗಳ ತೆಗ್ದಾಳ? ನಡಿಲಿ, ಎಲ್ಲಿ ಹೋಗು ನಡಿ ಲಗುನ. ಎಲ್ಲಿಂದ ಬರ್ತಾರನ? ಅದ್ರಾಗ ಒಂದ್ ರೂಪಾಯಿ ಬಿಡು, ಎರಡ್ ರೂಪಾಯಿ ಬಿಡು ಅಂದ್ರೆ ಬಿಡ್ಬೋದು. ಇನ್ ಬಾಯಿಗೆ ಬಂದಂಗ ಮಾತಾಡ್ತಾರ, ಹೊಟ್ಟು ತುಟ್ಟೆ ಇಟ್ಟು ತುಟ್ಟೆ ಅಂತ ಹೇಳಿ. ಏನ್ ಹಂಗ ಕೊಡುದನ ಇವ್ರಿಗೆ ಕೈಪಲ್ಲೆ? ಹೆಂಗ್ರಿ ಏನಾರ ಟಮಾಟಿ?
ಇಪ್ಪತ್ತು ರೂಪಾಯಿಗೆ ಅರ್ಧ ಕಿಲೋ ಬೇ.
ಹೀರಿಕಾಯಿ?
ಹದಿನೈದು ರೂಪಾಯಿಗೆ ಪಾವು ಕಿಲೋ.
ಆಲೂಗಡ್ಡಿ?
ಇಪ್ಪತ್ತು ರೂಪಾಯಿಗೆ ಅರ್ಧ ಕಿಲೋ.
ಮೆಣಸಿನ್ಕಾಯಿ ಹಂಗ?
ಹದಿನೈದು ರೂಪಾಯಿಗೆ ಪಾವು ಕಿಲೋ ಬೇ.
ಉಳ್ಳಾಗಡ್ಡಿ? ಟಮಾಟಿ ಒಳ್ಳೆ ಕೆಂಪನು ಇಲ್ಲ, ಬೆಳ್ಳಗದವು, ಕೆಂಪನು ಇಲ್ಲನ್ರಿ ಏನಾರ? ಹೀರಿಕಾಯಿ ಈಟೀಟದವು, ಉದ್ದನು ಇಲ್ಲನ್ರಿ ಏನಾರ? ಮೆಣಸಿನ್ಕಾಯಿನೂ ಅಷ್ಟೊಂದು ಹಸಿರಿಲ್ಲ, ಹಾ, ಬೆಳ್ಳಗ ಅದಾವು, ಖಾರ ಇರ್ಲಕ್ಕಿಲ್ಲ, ಹೌದಿಲ್ರಿ ಏನಾರ?
ಅಲ್ ತಂಗಿ, ಖಾರ ಅದಾವ ಇಲ್ಲ ಅಂತ ಹೇಳಿ ಕಡ್ಕೊಂತ ಕುಂದ್ರಲೇನ? ಒಂದೊಂದ ನೋಡಿದ್ರೆ ನಂಗೆ ಗೊತ್ತಾಗುಲ್ಲನ? ಹಸೆ ಮೆಣಸಿನ್ಕಾಯಿ ಖಾರ ಇರ್ತಾವ ಬೇ.
ಹೋಗ್ಲಿ ಬಿಡಣ, ನೀವೇನೆಲ್ಲ ಚಲೋನ ಅದಾವ ಅಂತೀರಿ, ಹೆಂಗಿರ್ತಾವ ಏನ? ಮನಿಗೆ ಹೋಗಿ ನೋಡಿದ್ರೆ ಎಲ್ಲ ಹುಳುಕು ಪಳುಕು ಅವ ಇರ್ತಾವ. ಹೋಗ್ಲಿ ಬಿಡು. ಹೆಂಗಂದಿ ಟಮಾಟಿ? ಟಮಾಟಿ ಹೆಂಗ್ ಕೊಡ್ತಿ?
ಇಪ್ಪತ್ತು ರೂಪಾಯಿಗೆ ಅರ್ಧ ಕಿಲೋ ನೋಡ್ಬೇ ತಂಗಿ.
ಏನೇನ ಎಟ್ಟು ಹೇಳ್ತಿ? ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ ಅಂತ ಟಮಾಟಿ ಹಣ್ಣಿಗೆ? ಹಾಗ ನೀನ ನೀನ ಇಷ್ಟು ತುಟ್ಟಿ ಹೇಳಿರಿ ಹೆಂಗ? ಹತ್ತು ರೂಪಾಯಿ ಅರ್ಧ ಕಿಲೋ ಕೊಡು.
ಇಲ್ಲ ಇಲ್ವಾ ತಂಗಿ, ಇಪ್ಪತ್ತು ರೂಪಾಯಿ ಅರ್ಧ ಕಿಲೋನ. ಹಾ, ಮಾರ್ಕೆಟ್ ರೇಟ ಹಂಗೈತಿ, ಎಲ್ಲಾರು ಸೇಮ್ ಕೊಡ್ತಾರ. ನೀ ಎಲ್ಲಿ ಹೋದ್ರು ಇಪ್ಪತ್ತು ರೂಪಾಯಿ ಅರ್ಧ ಕಿಲೋನು. ಅದ್ರಾಗ ಚಲೋ ಅದಾವ ನನ್ನ ಕಾಯಿ ಮೇಲೆ ಅದಾವು ಟಮಾಟಿ. ಹಾ, ಇಪ್ಪತ್ತು ರೂಪಾಯಿ ಅರ್ಧ ಕಿಲೋವಾ.
ಹೀರಿಕಾಯಿ ಹೆಂಗ?
ಈಗಾರ ಹೇಳಿನಲ್ವಾ, ಹದಿನೈದು ರೂಪಾಯಿ ಪಾವು ಕಿಲೋ ಅಂತ ಹೇಳಿ.
ಏನ ಹದಿನೈದು ರೂಪಾಯಿ ಪಾಕಿಲನ? ಅಲ್ಲ ಏನ ಪಾಕಿಲ ಅಂದ್ರೆ ನಾಲ್ಕ ಕಾಯಿ ಬರ್ತಾವು, ನಾಲ್ಕ ಇನ್ನು ಮೂರ್ ಬರ್ತಾವು, ಒಂದ್ ಹೆಚ್ಚಿಗೆ ಏನ ಏರಿರ. ಅ ಹದಿನೈದು ರೂಪಾಯಿಗೆ ನಾಲ್ಕ ಕಾಯಿಪಲ್ಲೆ ತಿನ್ನುನ ಬೇಡಯಪ್ಪ. ನೀವೇನು ಏನ್ ಗಗನಕ್ಕೆ ಏರ್ಸಿರಲ್ಲ ಅದನ್ನ ಕಾಯಿಪಲ್ಲೆ ರೇಟ್.
ಇವತ್ತಂಗಿ ನೀನು ತಿಂದರ ತಿನ್ನು, ಬಿಟ್ಟರ ಬಿಡು. ಈಗ ಏನ್ ತಗೋತಿ ಹೇಳಿ ನೀ ಕೈಪಲ್ಲಿ. ಸುಳ್ಳ ನನಗ ತಲಿ ಇದನ್ ಮಾಡ್ಬೇಡ. ಬಂದ್ ನಿಂತ ಅರ್ಧ ತಾಸ ಅಥವಾ ನೀನು ಏನು ತಗೋವಲ್ಲಿ. ಅದ್ ಹೆಂಗ ಇದ್ ಹೆಂಗ ಅಂತ ಒಂದ್ ಇಪ್ಪತ್ತು ಸತ ಕೇಳ್ತಿ. ಎರಡೆರಡು ಸತ ಹೇಳಿ ನಂಗಾರ ಏನ್ ಇನ್ನೂ ಏನು ತಗೋವಲ್ಲಿ ನೀನು?
ಪಾರಕ್ಕ, ನಿನ್ ಸಸಿ ಕೈಪಲ್ಲೆ ತಗೋಕ್ ಬಂದಿಲ್ಲ ಏವ ಇವತ್ತು. ಸಂಜೆ ಮಟ ಇಲ್ಲಿ ಅಡ್ಡಾಡ್ಬೇಕತ್ ನಾವು. ಈ ಅಂಗಡಿಯಿಂದ ಅಂಗಡಿ, ಆ ಕಡೆಯಿಂದ ಇವನ್ ಕಡೆ ಇದನ್ನ ಮಾಡ್ಬೇಕತ್ತೆ ಪಾರಕ್ಕ. ಈಗೇನ್ ತಗೋಕ್ ಬಂದಾಳ? ಏನ್ ರೇಟ್ ಕೇಳಿ ಕೇಳಿ ಬಿಟ್ಟು ಹೋಗಾಕ್ ಬಂದಾಳ? ನಾ ಏನ್ ಮಾಡ್ಲಿಲ್ಲ, ಬ್ಯಾಡ ಅಂದ್ರು ನಾನು ಬೆನ್ ಹತ್ತಿ ಬಂದ್ಲವ. ಒಳ್ಳೆ ಜೋಡ್ ಮಾಡ್ಕೊಂಡ್ ಬಂದಿದ್ದಾನೆ. ಇಟ್ಟೊತ್ತಿಗೆ ಕೈಪಲ್ಲೆ ತಗೊಂಡ್ ಮನೆಗೆ ಹೋಗಿದ್ದೀವಿ. ಅಡ್ಡಾಡಿ ಅಡ್ಡಾಡಿ ಕಾಲ್ ನುಸಾಕತ್ತು ನೋಡ್ ನಾನು. ಅಲ್ಲೇನ ಟಮಾಟಿ ಇಟ್ಟಿರ್ಲಿಲ್ಲ, ಆವ್ ಹೆಂಗ?
ಆ ಒಂದೇ ಅವು ಚಲೋ ಇಲ್ಲ, ಕೆಟ್ಟಿದ್ದು ಕೆಟ್ಟಿದ್ದು ಅತ್ತಾಗಿಟ್ಟೇವಿ. ದನ ಕೊಯ್ಯಾಕ ಇಟ್ಟೇವ ಅವ್ನ.
ಅಯ್ಯೋ ಅಯ್ಯೋ, ಎಂತ ಚಲೋ ಅದಾವಲ್ಲ ಇವು. ಇವನ್ ದನಕ್ಕೂ ಯಾಕೆ ಇಟ್ಟಿವೆ?
ಈ ಏನ್ ಚಲೋ ಅದ ಬೇ ತಂಗಿಯವ? ಚಲೋ ಇಲ್ಲದಕ್ಕ ಇಟ್ಟೇವ ಅವನ್ನ. ಆರಿಶ್ ಆರಿಶೆ ಚಲೋ ಇದ್ದಿದ್ದು ಒಟ್ಟ ಮಾರ್ತೇವಿ, ಚಲೋ ಇಲ್ಲದ್ದು ದನಕ್ಕೆ ಹೋದ್ಬಿಡ್ತೇವೆ ನಾವು.
ಇವನೇನ್ ಮಾರಕ್ ಇಟ್ಟಿರ್ಲಿಲ್ಲ, ರೊಕ್ಕ ಇಲ್ಲಿಲ್ಲ ಇವಕ್ಕ?
ದನಕ್ಕೆ ಇಟ್ಟಿದ್ದಕ್ಕೆ ಯಾರು ರೊಕ್ಕ ತಗೋತಾರನ್ಬೇ? ರೊಕ್ಕ ಯಾರು ಕೊಡ್ಬೇಕು ನಮಗ? ದನ ಕೊಡ್ಬೇಕಾ? ಇಲ್ಲ ಬೇ ತಂಗಿ, ದನಕ್ಕೆ ಹೋಗಿ ಚಲ್ ಬಿಡ್ತೇವೆ ಅವ್ನ್ ಸಂಜೆ ಮುಂದೆ.
ಅಯ್ಯೋ ಏನ ಇಂಥ ಚಲೋ ದನಕ್ಕೆ ಹಾಕ್ತೀರೆ? ತಡ್ರಿ, ನಾ ಆರಿಸ್ಕೋತಾನಂತ. ಮತ್ತೆ ರೊಕ್ಕ ಇಲ್ಲಿಲ್ಲ ಇವಕ್ಕ. ನಾನು ಚಲೋ ಚಲೋ ಆರಿಸ್ಕೊಂಡ ಇವನ ಒಯ್ತೇನಂತ ಮನಿಗೆ.
ಅಲ್ಲಿ ಬೇ ತಂಗಿ, ದನಕ್ಕೆ ಇಟ್ಟಿದ್ವು ಅವನು, ಅವನು ಐತೆ ಆ ಮನಿಗೆ.
ಅಯ್ಯ ಏನ ಎಂತ ಚಲೋ ಅದಾವ ಇದ್ರಾಗ. ಇವಕ್ಕೇನಕತಿ ಕೈಪಲ್ಲೆ ಹಂಗ ವೇಸ್ಟ್ ಮಾಡಬಾರ್ದು. ನಾನು ಇದ್ರಾಗ ಚಲೋ ಚಲೋ ಆರಿಸ್ಕೊಂಡ ಮನಿಗೆ ಹೋಗಿ ತೊಳೆದು ಹಣ್ಣಗೆ ಕುದಿ ಸಾರ್ ಮಾಡ್ಬಿಟ್ರ ಆತ್ಪ. ಆ ಚಲೋ ತಗೊಂಡ ರೊಕ್ಕ ಕೊಟ್ಟು ತಗೊಂಡ್ರ ಅವನು ಕುದಿಸೆ ಮಾಡುದು, ಮತ್ತೆ ಇವನು ಚಂದಾಗೆ ತೊಳೆದು ಕುದಿಸ್ ಮಾಡ್ಬಿಟ್ರ ಅವಕ್ಕಿಂತ ಬಲ ಆಕತಿ. ಹ್ಮ್ ಗನ ರುಚಿ ಆಕತಿದೆ ಸಾರು. ಯವ್ವ ಪಾರಕ್ಕ, ದನಕ್ಕಿಟ್ಟಿದ್ದು ಆರ್ಸಾಕತ್ಲಲ್ಲ ನಿನ್ ಸೊಸಿ. ಏನ್ ಹುಳ ಆಗಿರ್ತಾವು, ಹುಪ್ಪಡೆ ಆಗಿರ್ತಾವು, ಅವ್ರು ಮಾರಾಕ ಆಗ್ಲಾರ್ಕ ತೆಗೆದಿಟ್ಟಾರ ಅವ್ನ. ಅವನ್ನ ಆರ್ಸಾಕತ್ಲಲ್ಲ ಇವ ಈಕಿ. ಯವ್ವ, ನಮ್ಮನೇನ ಮಾಡಕ ಬಂದಾಳೆ ಈಕಿ. ಇಂಥ ಜಿಪುನ್ ಸಸಿನ ಎಲ್ಲಿ ನೋಡಿದ್ದಿಲ್ಲ ಯವ್ವ ನಾನು. ಏನ್ ಜೋಡಾಗೈತೆ ನಮಗಿದು. ಇದನ್ನ ಒಳ್ಳೆ ಪ್ಯಾಟಿಗೆ ಕರ್ಕೊಂಡ್ ಬನ್ಯ, ನನ್ನ ಮಾನ ಮರ್ಯಾದಿ ಎಲ್ಲ ಹರಾಜ್ ಹಾಕತ್ ನೋಡು. ಹಂಗ ರೊಕ್ಕ ಇಲ್ಲ ಹರಾಜ್ ಹಾಕತ್ ನೋಡಿ ಯವ್ವ ಇದು. ಪಾರಕ್ಕ, ನಿನ್ನ ಮನ್ಯಾಗ ನಾ ಒಟ್ಟ ಸಾರು ತಿನ್ನಕ್ ಬರುದಿಲ್ವಾ? ಒಟ್ಟ ಅದನ್ ಕೊಡು ಇದನ್ ಕೊಡು ಪಲ್ಯ ಅಂತೇಳಿ ಒಟ್ಟ ಕೇಳಾಕ ಬರುದಿಲ್ವಾ? ಇನ್ನು ಏನ್ ಹುಳ ಇರ್ತಾವೋ ಹುಪ್ಪಡಿರ್ತಾವೋ ಹಾಕಿ ಮಾಡಿದ್ಲಂದ್ರ ಗಣ ರುಚಿ ಆಕತ್ ತಗೋ, ತಿನ್ನಂತೆ ನೀನು. ನಾ ಅದನ್ನ ಯೋಚನೆ ಮಾಡ್ತಿದ್ನಿ, ಪಾರಕ್ಕರ್ ಮನಿಗೆ ನಮ್ಮ ಮನಿಗೆ ಒಂದೇ ತರ ಕಾಯಿಪಲ್ಲೆ ತರ್ತೇವಿ, ಆದ್ರೂ ಅವ್ರ ಅಡಿಗೆ ಎಷ್ಟು ರುಚಿ ಆಗಿರ್ತತಲ್ಲ ಅಂತೇಳಿ. ನನಗೆ ಇಂಥ ಮ್ಯಾಟ್ರ್ ಐತಂತೇಳಿ ಗೊತ್ತೇ ಇದ್ದಿದ್ದಿಲ್ಲ ಪಾರಕ್ಕ. ಇಷ್ಟು ದಿನ ಆತ್ ನಿನ್ನ ಸೊಸಿ ಬಂದ ಮನಿಗೆ, ಏನೇನ್ ಹುಳ ತಿನ್ಸಾಳು ಏನೇನ್ ತಿನ್ಸಾಳು ನಿನಗ ಯವ್ವ. ಲೇ ಸುಮ್ನೆ ಇರ್ಲಿ, ನೆನ್ಸಾಕ್ ಹೋಗ್ಬೇಡ. ನನಗೆ ನೆನಸ್ಕೊಂಡ್ರೆ ಈಗ ವಾಂತಿ ಬರಾಕತೈತಿ. ಉವ್ವಾ, ಉವ್ವಾ. ಅತ್ತಿಯರ ನೋಡ್ಕೊಂತ ನಿಂತ್ರಲ್ಲ, ಬರ್ರಿ ಆರಸ್ ಬರ್ರಿ, ಚಲೋ ಚಲೋವು. ಕಲವಕರ ನೀವು ಆರಿಸ್ಕೊ ಬರ್ರಿ, ನಿಮ್ಮ ಮನಿಗನು ಎಂತ ಚಲೋ ಚಲೋ ಅದಾವು. ಕೆಂಪ ರೋಕಳಾಗ ನೋಡ್ದ ಅಲ್ಲಿ ಮಾರಾಕಿಟ್ಟಾರಲ್ಲ, ಅವಕ್ಕಿಂತ ಇವ ಚಲೋ ಅದಾವು. ಬರ್ರಿ ಆರಿಸ್ಕೊ ಬರ್ರಿ. ರೊಕ್ಕಿಲ್ಲ ಏನಿಲ್ಲ, ನಮಗ್ ಬೇಕಾದಟ್ ಆರಿಸ್ಕೊಂಡು ಹೋಗುನ್ ಬರ್ರಿ ಕಲವಕರ. ಇವ ಬ್ಯಾಡ ವಾಸ ಜನ, ನಾ ಟಮಾಟಿನ ತಗೋದಿಲ್ಲ. ಹ್ಞೂ ಸಾರು ಉಣ್ಣೋದು ಬಿಟ್ಬಿಟ್ಟೆ ನಾವು. ನಿಮ್ಮ ಅತ್ತೆ ಕರಿ, ನಿಮ್ಮ ಅತ್ತೆ ನೀನು ಆರಿಸ್ಕೊರ್ ಚಲೋ ಚಲೋ. ನಾ ಮುಂದೆ ಮತ್ತೆ ಬೇರೆ ಕೈಪಲ್ಲೆ ತಗೋತಾನಂತ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.